ಇವಾಗ ನಿಮಗೆ ಈ ಮನೆಯಿಂದ ಸ್ಕೂಲಿಗೆ ಬರ್ತಾ ಏನೇನಿದೆ ರೋಡಲ್ಲಿ ಅಂದ್ರೆ ನೆನಪು ಬರುತ್ತಾ? ದೊಡ್ಡದೊಂದು ಯಾವ್ದೋ ಅಡ್ವರ್ಟೈಸ್ಮೆಂಟ್ ಬೋರ್ಡು, ಯಾವ್ದೋ ಒಂದು ಅಂಗಡಿ, ಹೋಟೆಲ್, ಅವ್ರದ್ದು ಇದೆಲ್ಲ ನೆನಪು ಬರುತ್ತಲ್ವಾ? ಅದನ್ನೇ ಫೋಟೋಗ್ರಫಿ ಮೆಮರಿ ಅಂತಾರೆ. ಅದ್ ನೋಡಿ ನೋಡಿ ಚಿತ್ರ ತಲೆಯಲ್ಲಿ ಕೂತ್ಕೊಳ್ಳುತ್ತೆ. ಇದೂ ಅಷ್ಟೇ, ನೀವು ಚಾರ್ಟ್ಸ್ ತರ ಮಾಡ್ಕೊಂಡು ಕ್ಲಾಸ್ ರೂಮ್ ಅಲ್ಲಿ ಅಥವಾ ನಿಮ್ಮ ಮನೆಗಳಲ್ಲಿ ಹಾಕೊಂಡ್ರೆ ಈಸಿ ಟು ಸ್ಟಡಿ. ನಿಮ್ಗೆ ಈಸಿಯಾಗಿ ಸ್ಟಡಿ ಮಾಡೋ ಮೆಥಡ್ ಹೇಳ್ತಾ ಇದ್ದೀನಿ, ಫಾಲೋ ಮಾಡಿ, ಆಯ್ತಾ? ಹಾಗೆ ಮ್ಯಾಥಮೆಟಿಕ್ಸ್ ಅಲ್ಲಿ ಫಾರ್ಮುಲಾಗಳಿರುತ್ತೆ ಅಲ್ವಾ? ಫಾರ್ಮುಲಾಗಳನ್ನು ಕೂಡ ಚಾರ್ಟ್ ಪೇಪರ್ ಅಲ್ಲಿ ಕಲರ್ ಕಲರ್ ಪೆನ್ಸ್ ಯೂಸ್ ಮಾಡ್ಕೊಂಡು ಬರ್ಕೊಂಡು ಹಾಕೊಳ್ಳಿ. ಹೋಗ್ತಾ ಎಲ್ಲಾರು ಹಿಂಗ್ ವಾಕ್ ಮಾಡ್ತಾ ಒಂದು 10 ನಿಮಿಷ ಸುಮ್ಮನೆ ನಿಂತ್ಕೊಂಡು ನೋಡಿ, ಅದನ್ನ ತಲೆನಲ್ಲಿ ರಿಜಿಸ್ಟರ್ ಆಗುತ್ತೆ. ಇದನ್ನ ಟ್ರೈ ಮಾಡಿ ನೋಡಿ, ನಿಮ್ ಪರ್ಸೆಂಟೇಜ್ ಹೇಗೆ ಇನ್ಕ್ರೀಸ್ ಆಗುತ್ತೆ, you will be surprised. Okay, ಇದು ಒಂದು ಗೋಲು. 10th ಆದ್ಮೇಲೆ ನೀವು ಕಾಲೇಜ್ಗೆ ಇಂಗ್ಲಿಷ್ ಮೀಡಿಯಂ ಹೋಗ್ತೀರಾ, ಹೌದಾ? ಹೋಗ್ತೀರಾ ಇಲ್ವಾ? ಕನ್ನಡ ಮೀಡಿಯಂ ಅಲ್ಲಿ ಇದೆಯಾ ಸೈನ್ಸ್, ಕಾಮರ್ಸ್? ಸೊ ಇಂಗ್ಲಿಷ್ ಮೀಡಿಯಂ ಹೋಗೋದ್ರಿಂದ ಸಮ್ಮರ್ ಹಾಲಿಡೇಸ್ ಅಲ್ಲಿ ಇಂಗ್ಲಿಷ್ ಇಂಪ್ರೂವ್ ಮಾಡ್ಕೋಬೇಕು. ಸ್ಪೋಕನ್ ಇಂಗ್ಲಿಷ್ ಕೋರ್ಸಸ್ ಇದೆ ನಿಮ್ಗೆ, ಆನ್ಲೈನ್ ಸಿಗತ್ತೆ. ನಿಮ್ಗೆ ಮೊಬೈಲ್ ಅಲ್ಲಿ ಆಕ್ಸೆಸ್ ಇದ್ರೆ ಕೋರ್ಸ್ ಸೇರ್ಕೊಳ್ಳಿ, ಇಲ್ಲ ಇಂಗ್ಲಿಷ್ ಕತೆ ಪುಸ್ತಕಗಳನ್ನ ಓದಿ, ಇಂಗ್ಲಿಷ್ ನ್ಯೂಸ್ಗಳನ್ನ ಕೇಳಿ. ಸೊ ಒಟ್ನಲ್ಲಿ ಇಂಗ್ಲಿಷ್ನ ಇಂಪ್ರೂವ್ ಮಾಡ್ಕೋಬೇಕು. ಮತ್ತೆ ನೀವು ಇವಾಗ ಯಾರೋ CA ಅಂತ ಹೇಳಿದ್ರು, ಚಾರ್ಟೆಡ್ ಅಕೌಂಟೆಂಟ್, ಯಾರಾದ್ರೂ ನಿಮ್ಗೆ ಪರಿಚಯ ಇದ್ರೆ ಅವರನ್ನು ಹೋಗಿ ಮಾತಾಡಿಸ್ಬೇಕು. ಈಗ ಡಾಕ್ಟರ್, ಸೋಲ್ಜರ್ ನೀವು ಬರ್ದಿದ್ದೀರಾ, ನಿಮ್ಮ ಫ್ಯಾಮಿಲಿ ಸರ್ಕಲ್ ಅಲ್ಲಿ ಯಾವ ಯಾವ ಪ್ರೊಫೆಷನ್ಸ್ ಅಲ್ಲಿ ಇದ್ದಾರೆ ಅವ್ರ ಹತ್ರ ನೀವು ಮಾತಾಡ್ಬೇಕು, ಇನ್ಕ್ಲೂಡಿಂಗ್ ನಿಮ್ ಟೀಚರ್ಸ್. ನಿಮ್ಮ PT sir ಹತ್ರ ಮಾತಾಡ್ಬೇಕು ನೀವು. ಏನ್ ಓದಿದ್ರಿ ನೀವು, ಎಲ್ಲಿ ಓದಿದ್ರಿ, ನಾನು ಓದಬಹುದಾ ಇದನ್ನ, ನಿಮ್ ಟೀಚರ್ಸ್ ಹತ್ರ ಮಾತಾಡ್ಬೇಕು. So you have to talk to your teachers, okay? ಇದೆಲ್ಲ ಮಾಡ್ತೀರಾ? ಏನು ಬರ್ಕೊಂಡೆಲ್ಲ ನೀನು?